ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳನ್ನ ನೋಡ್ಲಿಕ್ಕೆ B4 unisex salon ಇಂದ ನಮ್ಮ ಕುಸುಮಾ ಮೇಡಮ್ ಅವ್ರು ಬಂದಿದ್ದಾರೆ, ಪ್ರಸಾದ್ ಅಣ್ಣ ಅವ್ರು ಬಂದಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ಇಲ್ಲಿರ್ತಕ್ಕಂಥ ಎಲ್ಲಾ ದೇವರ ಮಕ್ಕಳಿಗೂ ಉಚಿತವಾಗಿ ಹೇರ್ ಕಟ್ ಅನ್ನ ಮಾಡಿ ಅವ್ರನ್ನ ಸುಂದರವಾಗಿ ರೆಡಿ ಮಾಡುವಂತ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಆಗುತ್ತೆ. ಬರೋಬ್ಬರಿ ಇಲ್ಲಿರ್ತಕ್ಕಂಥ 120 ಜನ ದೇವ್ರ ಮಕ್ಕಳಿಗೆ ಒಂದು ಉಚಿತ ಸೇವೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥ ನಮ್ಮ ಕುಸುಮಾ ಮೇಡಮ್ ಅವ್ರಿಗೆ ಮತ್ತೆ ಪ್ರಸಾದ್ ಅಣ್ಣವ್ರಿಗೆ ಕೋಟಿ ಕೋಟಿ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ, ನಾವು ನಂಬಿರ್ತಕ್ಕಂಥ ಶನೇಶ್ವರ ಸ್ವಾಮಿ ಅವರ ಆಶೀರ್ವಾದ, ಶಿವಕುಮಾರ್ ಸ್ವಾಮಿ ಅವರ ಆಶೀರ್ವಾದ ಸಿಗ್ಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. Thank you. ಹಾಗೆ ನಮ್ಮ ಒಂದು ಆಶ್ರಮದ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ಖುಷಿ ಆಗುತ್ತೆ ಸರ್. ಲಾಸ್ಟ್ ಟೈಮ್ ಬಂದಿದ್ವಲ್ಲ, ಸೊ ಇದೇ ರೀತಿ ಕಂಟಿನ್ಯೂ ಮಾಡೋಣ ಅಂತ ಇದ್ದೀವಿ. ಸೊ ಎಲ್ಲರೂ ಅವ್ರ ಕೈಲಿ ಆದಷ್ಟು, ಅವ್ರ ಕೈಲಿ ಏನಾಗುತ್ತೋ ಸಹಾಯ ಮಾಡಿ.
Thank you, thank you sir. ತಾವೇನ್ ಹೇಳಕ್ ಇಷ್ಟಪಡ್ತೀರಿ ಆಶ್ರಮದ ಬಗ್ಗೆ?
ಇಲ್ಲ, ಇದು ಆ್ಯಕ್ಚುಲಾಗಿ ಎಲ್ಲರ ಕೈಲೂ ಸಾಧ್ಯವಾಗದೇ ಇರೋದು, ನೀವು ಮಾಡ್ತಾ ಇದ್ದೀರಿ. ಇದು ಇನ್ನೂ ದೊಡ್ಡ ಮಟ್ಟಕ್ಕೆ ಆಗಲಿ ಅನ್ನೋದು ನಮ್ಮ ಎಂಟೈರ್ ಟೀಮಿಂದು ಒಂದು ಉದ್ದೇಶ. ಪ್ಲಸ್ ಅದೊಂದು ಇದು ಪ್ಲಸ್ ನಿಮಗೆ ನಾವು ಯಾವತ್ತೂ ನಮ್ಮ ಟೀಮು ಯಾವತ್ತೂ ಹಿಂಗೆ ಸಹಕಾರ ಯಾವತ್ತೂ ಇರುತ್ತೆ.
Thank you sir. ಯಾಕಂತ ಹೇಳಿದ್ರೆ ಈ ತರ ದೇವ್ರ ಮಕ್ಕಳಿಗೆ ಸೇವೆ ಸಲ್ಲಿಸೋದು ಅಷ್ಟು ಈಸಿ ಅಲ್ಲ. ಇದಕ್ಕೆ ನೀವು ಸಹಕಾರ ಕೊಡ್ತಾ ಇದ್ದೀರಾ, ದೇವ್ರು ಒಳ್ಳೇದ್ ಮಾಡ್ಲಿ. ಅದು ಇದು ಫಸ್ಟ್ ಟೈಮ್ ಏನಲ್ಲ, ಆಲ್ರೆಡಿ 2-3 ಸತಿ ನೀವು ಬಂದು ಇಲ್ಲಿ ಸರ್ವಿಸ್ ಕೊಟ್ಟಿದ್ದೀರಾ.
ವಿಡಿಯೋ ಮಾಡಂಗೆ.
ನಿಮ್ಗೆ ಇನ್ನೂ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಭಗವಂತ ಆಶೀರ್ವಾದ ಮಾಡ್ಲಿ, ಇನ್ನೂ ಸಾಕಷ್ಟು ದೇವ್ರ ಶಕ್ತಿ ಕೊಡ್ಲಿ. ಈ ರೀತಿ ಆಶ್ರಮಗಳಿಗೆ ಹೋಗಿ ನೀವು ಸೇವೆ ಸಲ್ಲಿಸೋದಕ್ಕೆ ಭಗವಂತ ಒಳ್ಳೇದ್ ಮಾಡ್ಲಿ ನಿಮ್ಗೆ. Thank you so much sir. ಮಾಮು ನಿಕಲಂಗೆ ಅಯ್ಯಯ್ಯೋ ನಂಗೆ ಬೇಜಾರಾಗ್ತೈತಿ, ಅವ್ರಿಗೆ ಎಷ್ಟು ಬೇಜಾರಾಗ್ಬೇಡ. ನೋಡಿ ಯಾವ ರೀತಿ ಇದ್ದಂಥ ವ್ಯಕ್ತಿ ಯಾವ ರೀತಿ ರೆಡಿ ಮಾಡ್ಬೋದು ಅಂತ. ರಸ್ತೆಗಳಲ್ಲಿ ಹುಚ್ಚುಚ್ಚಾಗಿ ತುಂಬಾ ಅಸಹಾಯಕ ಪರಿಸ್ಥಿತಿಯಲ್ಲಿ ಓಡಾಡ್ತಿದ್ದಂಥ ವ್ಯಕ್ತಿನ ರಕ್ಷಣೆ ಮಾಡಿ ಇವತ್ತು ಆತನನ್ನ ಒಬ್ಬ ಮನುಷ್ಯನನ್ನಾಗಿ ಮಾಡುವಂತ ಒಂದು ಸಣ್ಣ ಪ್ರಯತ್ನದಲ್ಲಿ ನಾವಿದ್ದೀವಿ. ತುಂಬಾ ಕಷ್ಟ ಈ ರೀತಿ ಒಂದು ಸೇವೆ ಮಾಡುವಂಥದ್ದು. ನಾವೆಲ್ಲ ಮನುಷ್ಯರಾಗಿರೋದ್ರಿಂದ ಮಾನವೀಯತೆಗೆ ನಾವು ತುಂಬಾನೇ ಬೆಲೆ ಕೊಡ್ಬೇಕಾಗ್ತದೆ. ಈ ರೀತಿ ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ನಾವು ಬೆನ್ನೆಲುಬಾಗಿ ನಿಂತ್ಕೋಬೇಕಾಗ್ತದೆ. ಹಾಗಾಗಿ ಈ ತರ ಕೆಲಸಗಳನ್ನ ಮಾಡ್ಲಿಕ್ಕೆ ನಮ್ಗೆ ತುಂಬಾ ಇಷ್ಟ ಆಗುತ್ತೆ. ಈಗ ಆ ವ್ಯಕ್ತಿ ಇಷ್ಟು ಮುಡಿ ಇಟ್ಕೊಂಡು ಎಷ್ಟು ವರ್ಷದಿಂದ ಎಷ್ಟು ಕಷ್ಟಪಡ್ತಿದ್ದಾನೋ ಗೊತ್ತಿಲ್ಲ. ಬೀದಿಯಲ್ಲಿ ಅಂಗಡಿಗಳ ಹತ್ರ ಮಲಗೋದು, ಹುಚ್ಚುಚ್ಚಾಗಿ ಬಿಹೇವ್ ಮಾಡೋದು, ಬೇರೆ ಬೇರೆ ಹತ್ರ ಹೊಡಿಯೋಕ್ ಹೋಗೋದು, ಈ ರೀತಿ ವರ್ತನೆ ತೋರಿಸ್ತಾ ಇದ್ದಂಥ ವ್ಯಕ್ತಿನ ಕರ್ಕೊಂಡ್ ಬಂದು ನಾವು ಇವತ್ತು ಟ್ರೀಟ್ಮೆಂಟ್ ಕೊಟ್ಟು ರೆಡಿ ಮಾಡ್ತಾ ಇದ್ದೀವಿ.